ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋ ಏನಂತ ನೋಡೋಣ. ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಆಗಿರುವಂತಹ ಸೊಪ್ಪು ಫ್ರೆಂಡ್ಸ್ ಇದು. ಸೊ ಪಾಲಕ್ಕು, ಎಳೆರ್ಬೆ, ಮೆಂತೆ ಮತ್ತು ಸಬ್ಬಸಿಗೆ ಈ 4 ಸೊಪ್ಪನ್ನು ಮಿಕ್ಸ್ ಮಾಡಿ ಪಲ್ಯ ಯಾವ ಥರ ಮಾಡೋದು ಅಂತ ಹೇಳಿ ಸೊ ನೋಡೋಣ ಬನ್ನಿ. ಸೊ ಇರುವ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್ ಇದು ನೋಡಿ, ಕಾಳು ನೆನೆಸಿಟ್ಟಿರ್ತಕ್ಕಂತಹ ಕಾಳು, ಸೊಪ್ಪು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಮತ್ತು ಇದನ್ನು ಒಂದು ಕುಕ್ಕರ್ಗೆ ಹಾಕೋಣ ಫ್ರೆಂಡ್ಸ್. ಸೊ ತೊಳೆದು ಕುಕ್ಕರ್ಗೆ ಹಾಕೋಣ ಸೊಪ್ಪನ್ನು. ಸೊ ಈ ಮುಂಚೆನೇ ನಾವು ಕಾಳನ್ನು ನೆನೆಸಿಟ್ಟಿರಬೇಕು ಫ್ರೆಂಡ್ಸ್. ಸೊ ಅದು ಅಟ್ಲೀಸ್ಟ್ 1 ಅವರ್ ನೆನ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ 1 ಅವರ್ ಆದರೂ ನೆನೆಸಿಡ್ರಿ. ಸೊ ಕುಕ್ಕರ್ಗೆ ಸೊಪ್ಪನ್ನು ತೊಳೆದಿರ್ತಕ್ಕಂತಹ ಸೊಪ್ಪನ್ನು ಹಾಕಿಬಿಟ್ಟು, ಸೊ ಕಾಳುಗಳು ಅಂದರೆ ಹೆಸರು ಕಾಳು ಮತ್ತು ಬಟಾಣಿ ಕಾಳು, ಸೊ ಮತ್ತು ಅವರೆ ಬೇಳೆ ಇದ್ದರೆ ಹಾಕ್ಕೊಳ್ಳಿ. ಸೊ ನಿಮ್ಮದು ಅದು ಸ್ಕಿಪ್ ಮಾಡೋ ಹಾಗಿದ್ರೆ ಮಾಡಿ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಒಂದು ಕುಕ್ಕರಿಗೆ ಹಾಕೋಣ ಫ್ರೆಂಡ್ಸ್. ಅದರ ಜೊತೆ ಟೊಮೊಟೊ ಮತ್ತು ಹಸಿಮೆಣ್ಸಿಕಾಯಿ. ಹಸಿಮೆಣ್ಸಿಕಾಯಿ ತಿನ್ನೋರಾದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲ ಅಂದರೆ ನೀವು ಖಾರದ ಪುಡಿನೂ ಸಹ ಹಾಕ್ಕೋಬೋದು, ಅದನ್ನು ಸ್ಕಿಪ್ ಮಾಡ್ಬೋದು ಬೇಡ ಅಂದರೆ. ಸೊ ಇದಕ್ಕೆ ಬೇಕಾದಷ್ಟು ನೀರು ಫ್ರೆಂಡ್ಸ್, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ ನೀರನ್ನು, ಯಾಕಂದರೆ ನೀರು ಜಾಸ್ತಿ ಹಾಕೊಂಡ್ರೆ ಪಲ್ಯ ಟೈಪ್ ಆಗೋಲ್ಲ, ಸೊ ಸಾಂಬಾರು ಆಗಿಬಿಡುತ್ತೆ. ಸೊ ಹಾಗಾಗಿ ಎಷ್ಟು ಬೇಕಷ್ಟೇ ಹಾಕಬೇಕು. ಸೊ ಇದು ಬೇಯೋದಕ್ಕೆ 1 ಚಮಚ ಉಪ್ಪನ್ನು ಹಾಕಬೇಕು. ಸೊ ಹೀಗೆ ನೀರು ಲಿಮಿಟಲ್ಲಿರಬೇಕು, ಲಿಮಿಟಲ್ಲಿದ್ದರೆ ಮಾತ್ರ ಅದು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಮತ್ತು ನೀರು ನೀರು ಥರ ಆಗೋದಿಲ್ಲ. ಸೊ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಸೊ ಅರಿಶಿನ ಪುಡಿ ಹಾಕಿದಾಗ ಬೇಳೆ ಬೇಗ ಬೇಯುತ್ತೆ ಮತ್ತು ಅರಿಶಿನ ಒಳ್ಳೆಯದು ಆರೋಗ್ಯಕ್ಕೆ ಅನ್ನೋ ದೃಷ್ಟಿಯಿಂದ ಹಾಕ್ತಿದ್ದೆ. ಸೊ ನೋಡಿದ್ರಲ್ಲ, ಇದು ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಡೋಣ. ಸೊ ಎಂದಾಗಿದೆ ಫ್ರೆಂಡ್ಸ್, ಒಗ್ಗರಣೆಯನ್ನು ಹಾಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಎಣ್ಣೆ 3ರಿಂದ 4 ಸ್ಪೂನು ಎಣ್ಣೆಯನ್ನು ಹಾಕೊಳ್ಳೋಣ. ಸೊ ನೋಡಿದ್ರಲ್ಲ, ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಏನು ತೆಗೆದಿಟ್ಕೊಂಡಿದ್ದೆ ನಾನು, ಸೊ ಇಂಗ್ರೀಡಿಯೆಂಟ್ಸು ಅದನ್ನು ಹಾಕೋಣ. ಎಣ್ಣೆ ಕಾಯಬೇಕು. ಸೊ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕೋಣ ಫ್ರೆಂಡ್ಸ್. ನೋಡಿ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು. ಸೊ ಫ್ರೆಂಡ್ಸ್, ಇನ್ನೊಂದು ಬೆಳ್ಳುಳ್ಳಿ ಪೇಸ್ಟನ್ನು ಇವಾಗ ಹಾಕಬೇಕು ಫ್ರೆಂಡ್ಸ್. ಸೊ ಹಾಕಿದ್ರಾಗ ಫ್ಲೇವರ್ ಗಮ್ಮನ್ನತ್ತೆ, ಹಾಗೆ ಟೇಸ್ಟು ಕೂಡ ಅದೇ ಥರ ಇರುತ್ತೆ ಫ್ರೆಂಡ್ಸ್. ಸೊ ಈ ಥರ ಹಾಕ್ಕೋಬೇಕು. ಬೆಳ್ಳುಳ್ಳಿ ನೀವು ಎಷ್ಟು ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ. ಸೊ ಈರುಳ್ಳಿನೂ ಕೂಡ ಇದರಲ್ಲಿ ಹಾಕ್ಬೋಣ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ ಫ್ರೆಂಡ್ಸ್.
ಸೊ ನೋಡಿದ್ರಲ್ಲ, ಚೆನ್ನಾಗಿ ಇದು ಫ್ರೈ ಆಗಬೇಕು. ಆ ಕಡೆ ನಾನು ಬೆಂದಿರ್ತಕ್ಕಂತಹ ಕುಕ್ಕರಲ್ಲಿ ಬೆಂದಿರ್ತಕ್ಕಂತಹ ಸೊಪ್ಪು ಮತ್ತು ಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿದು ಫ್ರೈ ಆಗಬೇಕು. ಫ್ರೈ ಆದ ನಂತರ ಕುಕ್ಕರನ್ನು ತೆಗೆದ್ಬಿಟ್ಟು ಸೊ ನೋಡಿ ಚೆನ್ನಾಗಿ ಕೆಂಪಗಾಗಬೇಕು ಫ್ರೆಂಡ್ಸ್. ಹಸಿ ಹಸಿ ಥರ ಇರಬಾರ್ದು, ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದ ನಂತರ ನೋಡಿ ಈ ಥರ ಕೆಂಪಗಾಗಬೇಕು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಕುಕ್ಕರಲ್ಲಿ ಬೆಂದಿರ್ತಕ್ಕಂತಹ ಸೊಪ್ಪನ್ನು ಇದಕ್ಕೆ ಹಾಕೋಣ ಫ್ರೆಂಡ್ಸ್. ಸೊ ನೋಡಿ ಬೆಂದಿದೆ, ನೋಡಿದ್ರಲ್ಲ, ಸೊ ಬೆಂದಿದೆ. ಇದನ್ನು ತೆಗೆದ್ಬಿಟ್ಟು ಇದಕ್ಕೆ ಹಾಕಬೇಕು ಫ್ರೆಂಡ್ಸ್. ಇನ್ನೊಂದು, ಅದರಲ್ಲಿ ನೀರು ಜಾಸ್ತಿ ಇತ್ತು ಅಂದರೆ ಅದನ್ನು ಸ್ವಲ್ಪ ತೆಗೆದ್ಬಿಡಿ ಫ್ರೆಂಡ್ಸ್. ಸೊ ಲಿಮಿಟೇಷನ್ಸಲ್ಲಿತ್ತು ಅಂದರೆ, ಮೀಡಿಯಮ್ ಇತ್ತು ಅಂತಂದರೆ ಓಕೆ, ಏನು ತೊಂದರೆ ಇಲ್ಲ. ತುಂಬ ನೀರು ಬೇಡ. ಸೊ ಇಷ್ಟಿದ್ರೆ ಸಾಕು, ಚೆನ್ನಾಗಾಗತ್ತೆ. ಸೊ ನೋಡಿದ್ರಲ್ಲ, ಇದಕ್ಕೆ ಹಾಕ್ಬಿಡೋಣ ಇವಾಗ. ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಕಲಸೋಣ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಅಂದರೆ ಗೂರಾಡೋಣ ಇದನ್ನು. ಸೊ ನೋಡಿದ್ರಲ್ಲ, ಈ ಥರ ಹಾಕಿಬಿಟ್ಟು ಇದು ಚೆನ್ನಾಗಿ ಒಂದು ಕುದಿ ಬರಬೇಕು ಫ್ರೆಂಡ್ಸ್. ಸೊ ಹಾಗೆ ಇದಕ್ಕೆ ಇನ್ನೊಂದು ಏನಂತಂದರೆ ಇಂಗ್ರೀಡಿಯೆಂಟ್ಸು, ಹುಣಸೆ ಹುಳಿಯನ್ನು ನೀವು ಮುಂಚೆನೇ ನೆನೆಸಿಟ್ಕೊಂಡಿರ್ಬೇಕು ಫ್ರೆಂಡ್ಸ್. ಹುಣಸೆ ಹುಳಿಯಲ್ಲಿ ಸಿಟ್ರಿಕ್ ಅಂಶ ಇರೋದ್ರಿಂದ ಸೊ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಡೈಲಿ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ. ಸೊ ಇದರಲ್ಲೂ ಟೇಸ್ಟು ಕೂಡ ಹಾಗೆ ಬರುತ್ತೆ. ಸೊ ಹುಣಸೆ ಹುಳಿನ ಆಲ್ರೆಡಿ ನಾನು ತೆಗೆದು ಇಟ್ಕೊಂಡಿದ್ದೆ, ರಸಿ ತೆಗೆದು ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್ ನಾನು. ಸೊ ಇದಕ್ಕೆ ಹಾಕಬೇಕು ಹುಣಸೆ ಹುಳಿ ಇದ್ದರೆ. ಸೊ ಟೊಮೊಟೊ ಹಾಕಿರ್ತೀರ, ಆದ್ರೂ ಹುಣಸೆ ಹುಳಿ ಇರಲಿ ಅಂತೇಳಿ ಹಾಕೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಸೊ ಹುಣಸೆ ಹುಳಿ ಹಾಕಾದ್ಮೇಲೆ ಇದು ಚೆನ್ನಾಗಿ ಕಲಿಸ್ಬೇಕು. ಮತ್ತು ಇದಾದಮೇಲೆ ಉಪ್ಪು ಫ್ರೆಂಡ್ಸ್, ಆವಾಗಲೇ ನಾವು ಆಲ್ರೆಡಿ ಉಪ್ಪನ್ನು ಹಾಕಿದ್ವಿ. ಸೊ ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇದಕ್ಕೆ ಹಾಕೋಬೋದು ಫ್ರೆಂಡ್ಸ್ ನೀವು. ಸೊ ಎಷ್ಟು ಬೇಕಷ್ಟು, ಆವಾಗಲೇ ಒಂದು ಚಮಚ ಹಾಕಿದ್ವಿ ನಾವು, ಒಂದು ಸ್ಪೂನನ್ನು. ಸೊ ಇವಾಗ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಫ್ರೆಂಡ್ಸ್. ಅದಾಗಿದ್ಮೇಲೆ ಚೆನ್ನಾಗಿ ಇದನ್ನು ಕಲಿಸ್ಬೇಕು, ಗುರಾಡಬೇಕು ಫ್ರೆಂಡ್ಸ್ ಇದನ್ನು. ಸೊ ಚೆನ್ನಾಗಿ ಗುರಾಡಬೇಕು. ನೀರೇನಾದ್ರು ಜಾಸ್ತಿ ಇತ್ತಂದರೆ ತೆಗೆದ್ಬಿಡಿ. ಸೊ ಇದು ಲಿಮಿಟಲ್ಲಿದೆ. ಸೊ ಹಾಗಾಗಿ ಇದಕ್ಕೆ ಮನೆಯಲ್ಲೇ ಬೇಕಾಗಿರುವಂತಹ ಸಾಂಬಾರು ಪುಡಿ ಫ್ರೆಂಡ್ಸ್, ಇದು ಗಟ್ಟಿ ಸಾಂಬಾರು ಪುಡಿ ನಾನೇ ಮಾಡಿದ್ದೆ ಮನೆಯಲ್ಲಿ. ಸೊ ಇದನ್ನು 3ರಿಂದ 4 ಸ್ಪೂನನ್ನು, ಗಟ್ಟಿ ಸಾಂಬಾರು ಪುಡಿ ಆಗಿರೋದ್ರಿಂದ 3ರಿಂದ 4 ಸ್ಪೂನನ್ನು ಇದನ್ನು ಹಾಕಿಬಿಟ್ಟು ಕಲಿಸ್ಬಿಡೋಣ ಫ್ರೆಂಡ್ಸ್ ಇದು. ಸೊ ನೆಕ್ಸ್ಟು ನಿಮಗೆ ಕುರುಶಣಿ ಪುಡಿ ಅಂತ ಫ್ರೆಂಡ್ಸ್, ಕುರುಶಣಿ ನೀವು ಕೇಳಿರ್ಬೋದು, ಹುಚ್ಚೆಳ್ಳು ಅಂತ ಕರೀತಾರೆ. ಸೊ ಅದನ್ನು ಸಹ ಪುಡಿಯನ್ನು ಇದಕ್ಕೆ ಹಾಕಬೇಕು ಫ್ರೆಂಡ್ಸ್. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹುಚ್ಚೆಳ್ಳು ಇದಕ್ಕೆ ನೋಡಿರ್ಬೋದು ನೀವು. ಸೊ ಇದನ್ನು ಇದರಲ್ಲಿ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದನ್ನು ನಾವು ಪ್ರತಿ ಯಾವುದೇ ಥರ ಪಲ್ಯ ಮಾಡೋದ್ರಲ್ಲೂ ಇದನ್ನು ಉಪಯೋಗಿಸ್ತೀವಿ. ಸೊ ನೆಕ್ಸ್ಟು ಇದು ಕುದ್ದಾದ ನಂತರ ಇದಕ್ಕೆ ಕೊಬ್ಬರಿ ಏನು ತೆಗೆದಿಟ್ಕೊಂಡಿದ್ವಿ, ಇದನ್ನು ಮೇಲೆ ಎಲ್ಲ ಕುದ್ದಾದ ಮೇಲೆ ಎಲ್ಲ ಹಾಕಿದ ಮೇಲೆ ಕೊಬ್ಬರಿನ ಹಾಕಬೇಕು ಫ್ರೆಂಡ್ಸ್. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಈ ಥರ. ಹಾಗೆ ಫ್ರೆಂಡ್ಸ್, ಇದೆಲ್ಲ ಆದಮೇಲೆ ನೀವು ಇದೆಲ್ಲ ಕುದ್ದು ಚೆನ್ನಾಗಾಗಿದ ಮೇಲೆ ನಿಮಗೆ ಬೆಳ್ಳುಳ್ಳಿ ಪೇಸ್ಟನ್ನು ಮತ್ತೆ ಇದ್ರ ಮೇಲೆ ಹಾಕೋದ್ರಿಂದ ಫ್ರೆಂಡ್ಸ್ ತುಂಬ ಫ್ಲೇವರ್ ಬರುತ್ತೆ ಮತ್ತು ತುಂಬ ಟೇಸ್ಟ್ ಕೂಡ ಇರುತ್ತೆ. 2ರಿಂದ 3 ಎಸ್ಲಾದರೆ ಸಾಕು ಫ್ರೆಂಡ್ಸ್. ಇದು 2ರಿಂದ 3 ಎಸ್ಲನ್ನ ಬೆಳ್ಳುಳ್ಳಿ ಪೇಸ್ಟನ್ನು ಈ ಕುದಿಬೇಕಾದ್ರೆ ಹಾಕೋದ್ರಿಂದ ತುಂಬ ತುಂಬ ಫ್ಲೇವರ್ ಇರುತ್ತೆ ಮತ್ತು ಚೆನ್ನಾಗೂ ಕೂಡ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಈ ಥರ. ಇವಾಗ ಬೆಳ್ಳುಳ್ಳಿ ಪೇಸ್ಟ್ 2ರಿಂದ 3 ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ಬಿಡೋಣ ಫ್ರೆಂಡ್ಸ್. ಸೊ ಮಲೆನಾಡು ಸ್ಟೈಲಲ್ಲಿ ಆಗಿರುವಂತಹ ಪಲ್ಯ ರೆಡಿ. ಸೊ ನೋಡಿದ್ರಲ್ಲ, ಗಮ್ ಅಂತಿದೆ ಫ್ರೆಂಡ್ಸ್. ಇದನ್ನು ಅನ್ನಕ್ಕಾದರೂ ಬಡಿಸ್ಕೊಂಡು ಊಟ ಮಾಡ್ಬೋದು, ಇಲ್ಲ ಚಪಾತಿಗಾದರೂ ನೀವು ಹಾಕ್ಕೊಂಡು ಊಟ ಮಾಡ್ಬೋದು. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.